ಇವತ್ತು ಸರ್ಕಲ್ ಪಾಠ. ಸರ್ಕಲ್ ಅಂದರೆ ವೃತ್ತಗಳು ಅಂತ. ಅದರಲ್ಲಿ ಇಂಪಾರ್ಟೆಂಟಾಗಿ ನಿಮ್ಗೆ ಗೊತ್ತಿರಬೇಕಾಗಿದ್ದು, ನೀವು ಸಾಧಾರಣ ತ್ರಿಜ್ಯ ಜ್ಯ ಎಲ್ಲ ಕಲ್ತಿದ್ದೀರಾ. ತ್ರಿಜ್ಯ ಅಂತ ಹೇಳಿದ್ರೇನು? ಇದನ್ನು ತ್ರಿಜ್ಯ ಇಲ್ಲಿ ಸೆಂಟ್ರಿಂದ ಹೀಗೆ ಬರ್ತದಲ್ವ, ಇದೆಲ್ಲ ಏನದು ತ್ರಿಜ್ಯ, ರೇಡಿಯಸ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಅದಕ್ಕೆ ಯಾವ ಲೆಟರ್ನ ಉಪಯೋಗಿಸ್ತೀವಿ? ಆರನ್ನು ಬಳಸ್ತೀವಿ, ಓಕೆನಾ? ಮತ್ತು ಫುಲ್ಲಾಗಿ ಈ ತ್ರಿಜ್ಯ ಇಲ್ಲಿಂದ ಇಲ್ಲಿ ತನಕ ಇದೆ ಅಂತ ತಿಳ್ಕೊಳ್ಳಿ ಮಕ್ಕಳೇ. ಈಗ ಇದು ನಿಮಗೆ ಗೊತ್ತಿರಬೇಕು, ಇದೇನಿದು? ಇದು ತ್ರಿಜ್ಯ ಅಥವಾ ರೇಡಿಯಸ್ ಅಂತ ಹೇಳ್ತೀವಿ. ಎಲ್ಲಿಂದ? ಈ ಸೆಂಟರ್ ಆಫ್ the ಸರ್ಕಲಿಂದ ಇಲ್ಲಿಗಿರುವಂಥದ್ದು. ಇದನ್ನು ಪರಿಧಿ ಅಥವಾ ಸರ್ಕಂಫರೆನ್ಸ್ ಅಂತ ಹೇಳ್ತೀವಿ. ಈಗ ಇದೆಲ್ಲ ಕಲ್ತಿದ್ದೀರಿ ಸಣ್ಣ ಕ್ಲಾಸಲ್ಲಿ, ಆದರೂ ಸಣ್ಣ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಸೆಂಟ್ರಿಂದ ಪಾಸ್ ಆಗೋದ್ರೆ ಅದನ್ನೇ ಏನಂತ ಹೇಳ್ತೀವಿ? ವ್ಯಾಸ, ಡಯಾಮೀಟರ್, ಡಿ ಅಂತ ಹೇಳ್ತೀವಿ. ಡಿ ಅಂತ ಹೇಳಿದ್ರೆ ಎರಡು ಸಲ ಆರ್ ಅಲ್ವಾ? ಈ ತ್ರಿಜ್ಯ ಈ ತ್ರಿಜ್ಯ ಸೇರಿ ನಮ್ಗೆ ಏನಾಗಿದೆ? ವ್ಯಾಸ ಆಗಿದೆ. ಇದ್ರ ಬಗ್ಗೆ ಕರೆಕ್ಟಾಗಿ ಡೀಟೇಲ್ ಆಗಿ ಎಲ್ಲವೂ ಕಾನ್ಸೆಪ್ಟ್ ಬೇಕು. ಕಾರ್ಡ್ ಅಂತ ಹೇಳಿದ್ರೆ ಏನು ಗೊತ್ತೇ ಇಲ್ಲ ಅಂತ ಹೇಳಿದ್ರೆ ನಾನೊಂದು ಹಳೆ ವಿಡಿಯೋ ಮಾಡಿ ಹಾಕಿದ್ದೀನಿ circles ಬಗ್ಗೆ, ಅದನ್ನು ನೋಡಿ, ಓಕೆ, ಸರಿಯಾಗಿ ಕಲ್ತ್ಕೊಳ್ಳಿ. ಈಗ ನಮ್ಗೆ ಇದೊಂದು ಗೊತ್ತಿರಬೇಕು, ಇದು ತ್ರಿಜ್ಯ ಫುಲ್ ಸೆಂಟ್ರಿಂದ ಪಾಸ್ ಆಗೋದು ಮಾತ್ರ ಅದನ್ನು ಏನಂತ ಹೇಳ್ತೀವಿ? ವ್ಯಾಸ ಅಥವಾ ಡಯಾಮೀಟರ್ ಅಂತ ಹೇಳ್ತೀವಿ. ಡಯಾಮೀಟರ್ ಯಾವಾಗಲೂ ಎರಡು ಸಲ ರೇಡಿಯಸ್, ಎರಡು ರೇಡಿಯಸ್ ಅನ್ನು ಸೇರಿಸಿದಾಗ ಟೂ ಟೈಮ್ಸ್ the radius, ಎರಡು ಸಲ, ಎರಡು ಇಂಟು ರೇಡಿಯಸ್ ಅಂತ ಅರ್ಥ, ಎರಡು ಇಂಟು ತ್ರಿಜ್ಯ ಅಂತ ಅರ್ಥ. ಈಗ ಈ ಲೆಕ್ಕಕ್ಕೆ ಬೇಕಾಗಿರೋದು ಏನಂತ ಹೇಳಿದ್ರೆ, ಈ ಇದೊಂದು ವೃತ್ತ, ಇನ್ನೊಂದು ಸಪ್ರೇಟಾಗಿ ಒಂದು ಲೈನ್ ಇದೆ, ಅದನ್ನು ಏನಂತ ಹೇಳ್ತೀವಿ? ಛೇದಕವಲ್ಲದ ರೇಖೆ, ನಾನ್ ಇಂಟರ್ಸೆಕ್ಟಿಂಗ್ ಲೈನ್. ಇದು ಇಂಟರ್ಸೆಕ್ಟ್ ಆಗ್ತಾ ಇಲ್ಲ, ಇಂಟರ್ಸೆಕ್ಟ್ ಅಂದರೆ ಕಟ್ ಮಾಡ್ತಾ ಇಲ್ಲ. ಇದನ್ನು ಛೇದಕ ರೇಖೆ, ಎರಡು ಪಾಯಿಂಟಲ್ಲಿ ಇದೇನಾಗಿದೆ? ಕಟ್ ಮಾಡಿದೆ. ಆಗ ಇದನ್ನು ಛೇದಕ ರೇಖೆ ಅಥವಾ ಸೀಕೆಂಟ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಒನ್, ಲಾಸ್ಟ್ ಒನ್ ಇದೆಯಲ್ಲ ಮಕ್ಕಳೇ, ಇದು ಸ್ಪರ್ಶಕ ಅಥವಾ ಟ್ಯಾಂಜೆಂಟ್. ಇದು ನಮಗೆ ಈ ಪಾಠದಲ್ಲಿ ಬೇಕಾಗಿರುವಂತಹ ತುಂಬ ಯೂಸ್ ಮಾಡುವಂತಹ ವರ್ಡ್, ಸ್ಪರ್ಶಕ ಅಥವಾ ಟ್ಯಾಂಜೆಂಟ್ ಅಂತ. ಈ ಲೈನನ್ನು ಪಿ ಕ್ಯೂ ಅನ್ನು ಸ್ಪರ್ಶಕ ಅಥವಾ ಟ್ಯಾಂಜೆಂಟ್ ಅಂತ ಹೇಳ್ತೀವಿ. ಈ ಪಾಯಿಂಟ್ ಇದನ್ನು ಜಸ್ಟ್ ಜಸ್ಟ್ ಟಚ್ ಮಾಡಿ ಹೋಗಿದೆ ಅಲ್ವಾ, ಇದನ್ನು ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಥವಾ ಸ್ಪರ್ಶ ಬಿಂದು ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ಲ? ಪ್ರಶ್ನೆಗಳು ಕೇಳ್ತಾರೆ, ಒಂದು ಸರ್ಕಲಲ್ಲಿ ಟ್ಯಾಂಜೆಂಟು ಎಷ್ಟು ಪಾಯಿಂಟಲ್ಲಿ ಮೀಟ್ ಆಗುತ್ತೆ? ಒಂದೇ ಒಂದು ಪಾಯಿಂಟಲ್ಲಿ ಇದು ಸ್ಪರ್ಶಕ ಇದನ್ನು ವೃತ್ತವನ್ನು ಸ್ಪರ್ಶಿಸೋದು. ಅರ್ಥ ಆಯ್ತು?
Tangent at any point of a circle is perpendicular. ಇದು ಒಂದು ಸರ್ಕಲ್ಗಿರುವಂತಹ ಟ್ಯಾಂಜೆಂಟನ್ನು ಎಳಿಬೇಕು, ಅಂದರೆ ಸ್ಪರ್ಶಕವನ್ನು ಎಳಿಬೇಕಾಗುತ್ತೆ. At any point of a circle, ಒಂದು ಯಾವುದಾದ್ರೂ ಒಂದು ಸರ್ಕಲಲ್ಲಿ ಒಂದು ಯಾವುದೋ ಒಂದು ಪಾಯಿಂಟಲ್ಲಿ ಏನನ್ನು ಎಳಿಬೇಕಾಗುತ್ತೆ ನಾವು? ಸರ್ಕ ಟ್ಯಾಂಜೆಂಟ್ ಅಂದರೆ ಸ್ಪರ್ಶಕವನ್ನು ಎಳಿಬೇಕಾಗುತ್ತೆ. ಈಗ ನಾನು ಇಲ್ಲಿ ಸ್ಪರ್ಶಕವನ್ನು ಎಳಿತಾ ಇದ್ದೀನಿ. ಇದೊಂದು ಪಾಯಿಂಟಲ್ಲಿ ಕಟ್ಟಾಗಿದೆ. Circle is perpendicular. Perpendicular ಅಂತ ಹೇಳಿದ್ರೆ ಲಂಬ ಅಂತ ಅರ್ಥ. ಓಕೆ, ಪರ್ಪೆಂಡಿಕ್ಯುಲರ್ ಅಂತ ಹೇಳಿದ್ರೆ ಅಂದರೆ ninety degree perpendicular to the radius. Radius radius ಅಂತ ಹೇಳಿದ್ರೆ ತ್ರಿಜ್ಯ. ಓಕೆ, ಪರ್ಪೆಂಡಿಕ್ಯುಲರ್ ಇದಕ್ಕೆ ಏನಾಗಿದೆ? ಪರ್ಪೆಂಡಿಕ್ಯುಲರ್ ಆಗಿದೆ.
Through the point of contact. ಇದನ್ನು ಏನಂತ ಹೇಳ್ತೀವಿ? ಸ್ಪರ್ಶ ಬಿಂದು ಅಂತ ಹೇಳ್ತೀವಿ, ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಹೇಳ್ತೀವಿ. ಇದು ನಮ್ಗೆ ಏನಾಗಿದೆ? ಪರ್ಪೆಂಡಿಕ್ಯುಲರ್ ಅಂತ ಹೇಳಿದ್ರೆ ಅರ್ಥ ಇದು ತೊಂಬತ್ತು ಡಿಗ್ರಿ, ನೈಂಟಿ ಡಿಗ್ರಿ ಆಗಿದೆ ಅಂತ ನಾವು ಪ್ರೂವ್ ಮಾಡಬೇಕಾಗುತ್ತೆ. ಏನಂತ ಕೊಟ್ಟಿದ್ದಾರೆ? ಒಂದು ಸರ್ಕಲ್ಗೆ ಒಂದು ಟ್ಯಾಂಜೆಂಟ್ ಇದೆ, ಆ ಟ್ಯಾಂಜೆಂಟಿಗೆ ಏನು ರೇಡಿಯಸ್ಸನ್ನು ಎಳಿತೀವಿ, ಅದು ಏನಾಗಿದೆ? ಪರ್ಪೆಂಡಿಕ್ಯುಲರ್ ಅಂದರೆ ಈ ರೇಡಿಯಸ್ ತ್ರಿಜ್ಯವು ಲಂಬವಾಗಿದೆ. ಅರ್ಥ ಮಾಡ್ಕೋಬೇಕು, ಲಂಬ ಅಂದರೆ ತೊಂಬತ್ತು ಡಿಗ್ರಿ ಬರ್ತದೆ ಅಂತ ಅರ್ಥ. ಇದಿಷ್ಟನ್ನು ಚಿತ್ರ ಈ ನಮ್ಮ ಇದು ಕ್ವಶನಲ್ಲಿ ಇದು ಇದು ಥಿಯರಮ್, ಇದನ್ನು ನೋಡಿದ ತಕ್ಷಣ ನಾವು ಬರ್ಕೊಳ್ಳೋ ಬರ್ಕೊಳ್ಳಿಕ್ಕಾಗುವಂಥದ್ದು ಇದಿಷ್ಟು. ಇದಕ್ಕೆ ನಾವು ಎಕ್ಸ್ ಇದನ್ನು ಇದಕ್ಕೆ ಎಕ್ಸ್ ಕೊಡೋಣ, ಈ ಟ್ಯಾಂಜೆಂಟಿಗೆ ಒಂದು ಹೆಸರು ಕೊಡೋಣ, ಏನಂತ? ಎಕ್ಸ್ ವೈ ಅಂತ ಕೊಡೋಣ. ಓಕೆನಾ? ಯಾವಾಗಲೂ ನಾವು ಸರ್ಕಲ್ಗೆ ಏನಂತ ಕೊಡ್ತೀವಿ? ಸೆಂಟರ್ ಆಫ್ the ಸರ್ಕಲ್ಗೆ, ಸರ್ಕಲ್ದು ಮಧ್ಯಕ್ಕೆ ಓ ಅಂತ ಕೊಡ್ತೀವಿ, ಸೆಂಟ್ರಿಗೆ ಅಲ್ವಾ? ಇದನ್ನು ಒಂದು ಹೆಸರು ಕೊಡೋಣ, ಪಿ ಅಂತ. ಏನಂತ ಹೆಸರು? ಪಿ ಅಂತ ಕೊಡೋಣ. ಇನ್ನೇನು ಮಾಡೋಣ, ನಮಗೊಂದು ಈ ಥಿಯರಮ್ ಪ್ರೂವ್ ಮಾಡಬೇಕಾದ್ರೆ ಒಂದು ಸಣ್ಣದಾಗಿ ಒಂದು ಇನ್ನೊಂದು ಲೈನನ್ನು ಹೇಳ್ಕೊಳ್ಳೋಣ ಮಕ್ಕಳೇ. ಅದು ಏನಾಗಬೇಕು ಅಂತ ಹೇಳಿದ್ರೆ, ಇದನ್ನು ಬಂದು ಇದು ನೀವು ಮಾಡುವಂತಹ ನಮ್ ನಮಗೆ ಬೇಕಾಗಿರುವಂತಹ ಒಂದು ಲೈನ್ ನೋಡಿ. ನಿಮಗೆ ಇಲ್ಲಿ ತನಕ ಬಂತು ಅಂತ ಹೇಳಿದ ತಕ್ಷಣ ನಿಮಗೆ ಗೊತ್ತು ಇದೆರಡು ಒಂದೇ. ಏನಿದು? ಇದೆರಡು ತ್ರಿಜ್ಯ, ರೇಡಿಯಸ್ ಅಲ್ವಾ? ಇದು ತ್ರಿಜ್ಯ, ಇದು ತ್ರಿಜ್ಯ, ಯಾಕೆಂದರೆ ಸರ್ಕಲ್. ಬೇಕಾದ್ರೆ ನಾನು ಇಲ್ಲೊಂದು ಹೇಳ್ತೀನಿ, ಅದು ಏನದು? ತ್ರಿಜ್ಯ. ಸೊ ನಾನೀಗ ಮಾಡ್ತಾ ಇರೋದು ಇಲ್ಲಿಗೆ ಎಳ್ದಿದ್ದೀನಿ, ಅದನ್ನು ನಾನು ಮುಂದುವರಿಸ್ತಾ ಏನು ಮಾಡ್ತಾ ಇದ್ದೀನಿ, ಇದನ್ನು ಟಚ್ ಮಾಡುವಾಗೆ ಇನ್ನೊಂದು ಯಾವುದನ್ನು, ಈ ಲೈನನ್ನು, ಈ ಎಕ್ಸ್ ವೈ ಇದೆಯಲ್ಲ, ಎಕ್ಸ್ ವೈಯನ್ನು ಟಚ್ ಮಾಡುವಾಗೆ ಹೇಳ್ಕೊಳ್ತೀನಿ. ಓಕೆ, ಅದಕ್ಕೆ ಏನಂತ ಕೊಡ್ತೀನಿ? ಕ್ಯೂ ಅಂತ ಕೊಡ್ತೀನಿ. ಹೆಸರನ್ನು ಏನಂತ ಕೊಡ್ತೀನಿ? ಕ್ಯೂ ಅಂತ ಕೊಡ್ತೀನಿ. ಇದು ನಿಮ್ಮ ಚಿತ್ರ ಮಕ್ಕಳೇ. ಪ್ರಮೇಯ ಬರಿಬೇಕಾದ್ರೆ ನೀವು ತುಂಬ ಚಂದ ಕಲ್ತಿರ್ತೀರ, ಎಲ್ಲ ಬರೀತೀರ. ಮೇನ್ ಇಂಪಾರ್ಟೆಂಟ್ ಸರ್ಕಲ್ನೇ ಬಿಡಿಸಲ್ಲ, ಥಿಯರಮ್ ಚಿತ್ರ ಬಿಡಿಸಲ್ಲ. ಚಿತ್ರ ಬಿಡಿಸಿಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಎಷ್ಟೇ ಚೆನ್ನಾಗಿ ಬರೀರಿ ನೀವು, ನಿಮಗೆ ಮಾರ್ಕೇ ಸಿಗಲ್ಲ. ಚಿತ್ರ ಬರೆದ್ರೆ, ಫಸ್ಟೇ ಚಿತ್ರ ಬರೆದ್ರೆ ಅಂತ ಹೇಳಿದ್ರೆ ಅಟ್ಲೀಸ್ಟ್ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರು ಅರ್ಧ ಮಾರ್ಕ್ ಸಿಗುತ್ತೆ. ಇದು ನೀವು ನೀವು ಹಳೆ ಸ್ಟೂಡೆಂಟ್ಸ್ನ ಕೇಳಿ ನೋಡಿ ಮಕ್ಕಳಿಗೆ ಹೆಂಗೆಲ್ಲ ಮಾರ್ಕ್ ಹೋಗಿರ್ತದೆ ಅಂತ. ತುಂಬ ಹುಷಾರಿರೋ ಮಕ್ಕಳೇ ಮಾಡುವಂಥ ತಪ್ಪು. ಅದಕ್ಕೆ ಪ್ರಮೇಯ ಬರೆಯೋದಕ್ಕೆ ಫಸ್ಟ್ ಮಾಡಬೇಕಾಗಿದ್ದು ಏನು ಸ್ಟೆಪ್ ಅಂತ ಹೇಳಿದ್ರೆ ಮಕ್ಕಳೇ, ಇಲ್ಲಿ ಓ ಅಂತ ಹೇಳೋದು ನಾವು ಬರ್ಕೋಬೇಕಾಗಿದ್ದತ್ತ ಓ ವೃತ್ತ ಕೇಂದ್ರ, O is the centre of the circle first ಬರ್ಕೊಳ್ಳಿ. ಆಮೇಲೆ ಈ ಎಕ್ಸ್ ವೈ ಅನ್ನ ಟ್ಯಾಂಜೆಂಟ್ ಅಂತ ಬರ್ಕೊಳ್ಳಿ. ಆಮೇಲೆ P is a point of contact ಅಂತ ಬರೀತಾರೆ. ಫಸ್ಟ್ ಕೊಟ್ಟಿರೋದೇನು ಚಿತ್ರದಲ್ಲಿ ಕೊಟ್ಟಿರೋದನ್ನ ಹಾಗೆ ಬರೀರಿ. O is the centre of the circle, X Y is a tangent, P is a point of contact ಹಂಗೆ ಬರೀರಿ. ಓ ವೃತ್ತ ಕೇಂದ್ರವಿರೋ ಓ ಕೇಂದ್ರವಿರುವ ವೃತ್ತಕ್ಕೆ ಎಕ್ಸ್ ವೈ ಅಂತ ಹೇಳೋದು ಸ್ಪರ್ಶಕ, ಪಿ ಅನ್ನ ಸ್ಪರ್ಶ ಬಿಂದು ಅಂತ ಹೇಳ್ತೀವಿ. ಇದು ಲಂಬ, ಈ ರೀತಿ ಬರೆಯೋದು. ಲಂಬ ಅಂದರೆ perpendicular, O P perpendicular X Y, ಈ ಲೈನಿಗೆ ಓ ಪಿ ಲಂಬವಾಗಿದೆ ಅಂತ. ನೆಕ್ಸ್ಟ್ ಒಂದು ರಚನೆ ಮಾಡ್ಕೋಬೇಕು, ಕನ್ಸ್ಟ್ರಕ್ಷನ್ ಮಾಡ್ಕೋಬೇಕು. ಏನು ಕನ್ಸ್ಟ್ರಕ್ಷನ್ ಮಾಡ್ಕೊಳ್ತೀರಾ? ಮಾರ್ಕ್ ಯಾವುದೋ ಒಂದು ಪಾಯಿಂಟನ್ನು ಮಾಡಿ, ಈ ಎಕ್ಸ್ ವೈ ಮೇಲೆ ಒಂದು ಪಾಯಿಂಟ್ ಮಾರ್ಕ್ ಕ್ಯೂ ಅನ್ನು ಮಾಡಿ, ಏನನ್ನು ಮಾಡಿ ಓ ಕ್ಯೂ ಅನ್ನು ಸೇರಿಸಿ ಅದು ಏನು ಮಾಡಬೇಕು,
ಆರ್ ಮೂಲಕ ಪಾಸ್ ಆಗಬೇಕು. ಓಕೆ, ಓ ಕ್ಯೂ ಅನ್ನು ಸೇರಿಸಿ. ಏನೋ mark any point Q on X Y. Q ಅನ್ನು ಮೈಂಡ್ ಮಾಡಿದ್ದೀರಾ. ಜಾಯಿನ್ ಯಾವುದನ್ನು ಜಾಯಿನ್ ಮಾಡ್ತೀರಾ? ಓ ಮತ್ತು ಕ್ಯೂ ಅನ್ನು ಜಾಯಿನ್ ಮಾಡ್ತೀರಾ. ಇದು ಯಾವುದ್ರ ಪಾಸ್ ಆಗಬೇಕು? ಆರನ್ನು ಪಾಸ್ ಆಗಿ ಹೋಗಬೇಕು. ಅರ್ಥ ಆಯ್ತಲ್ವಾ? Let it cut the circle at R, join O Q O R Q. ಅಥವಾ ಇದನ್ನು ಇಲ್ಲಿ ಬರ್ದಿರೋದ್ರಿಂದ ಇದರದ ಅವಶ್ಯಕತೆ ಇಲ್ಲ. ಓಕೆನಾ? ಇದರದ ಅವಶ್ಯಕತೆ ಇಲ್ಲ. ಕನ್ನಡದಲ್ಲಿ ಹೇಳ್ತೀನಿ, ಎಕ್ಸ್ ವೈ ಮೇಲೆ ಕ್ಯೂ ಬಿಂದುವನ್ನು ಗುರುತಿಸಿ ಏನು ಮಾಡಬೇಕು? ನಾವು ಓ ಕ್ಯೂವನ್ನು ಸೇರಿಸಬೇಕು. ಅದು ಯಾವುದ್ರ ಮೂಲಕ ಹಾದು ಹೋಗಬೇಕು? ಆರರ ಮೂಲಕ ಹಾದು ಹೋಗಬೇಕು. ಏನು ಬರಿ ಏನು ಮಾಡಿದ್ರೋ ಅದನ್ನು ಹಾಗೆ ಬಾಯಲ್ಲಿ ಬರೀ ಬರೀತೀರ ಮಕ್ಕಳೇ. ಇದು ಒ ಪಿ ಮತ್ತು ಫಸ್ಟೇ ಬರೀತೀರಿ O P equal to O O O R ಅಂತ ಬರೀತೀರಿ. ಏನಿದು? ರೇಡಿಯಸ್, ತ್ರಿಜ್ಯಗಳು ಅಲ್ವಾ? ಒಂದೇ ವೃತ್ತ ತ್ರಿಜ್ಯಗಳು. ಆಯಿತು. ನೆಕ್ಸ್ಟ್ ಏನು ಬರೀತೀರಾ? ನೆಕ್ಸ್ಟ್ ಬರೀತೀರಾ O O Q equal to, ಈ ಓ ಕ್ಯೂ ಇದೆಯಲ್ವಾ, ಈ O Q equal to O R plus R Q ಅಂತ ಬರೀತೀರಾ. ಹೌದಾ? ಓ ಕ್ಯೂ ಅಂತ ಹೇಳಿದ್ರೆ O R plus R Q ಅಂತ ಬರಿಬೋದಲ್ವಾ? ಅದನ್ನೇ ಬರೀತೀರಾ. ನೆಕ್ಸ್ಟ್ ಏನು ಬರೀತೀರಾ? ನಿಮಗೆ ಗೊತ್ತಿದೆ, ಓ ಕ್ಯೂ ಅಂತ ಹೇಳೋದು ಯಾವುದಕ್ಕಿಂತ ದೊಡ್ಡದು ಮಕ್ಕಳೇ? ಓ ಆರ್ಗಿಂತ ದೊಡ್ಡದಲ್ವಾ? ಆಗ ಬರಿತೀನಿ ಓ ಕ್ಯೂ ದೊಡ್ಡದು, ಗ್ರೇಟರ್ ದ್ಯಾನ್ ಯಾವುದಕ್ಕಿಂತ? ಓ ಆರ್ಗಿಂತ. ಇಲ್ಲಿ ನಾನು ಬರ್ತೀನಿ ಓ ಪಿ ಮತ್ತು ಓ ಆರ್ ಈಕ್ವಲ್ ಅಂತ. ಆಗ ನಾನು ಇಲ್ಲೇ ಪುನಃ ಓ ಓ ಕ್ಯೂ ಅಂತ ಹೇಳೋದು ಓ ಆರ್ಗಿಂತ ದೊಡ್ಡದು ಅಂತ ಹೇಳಿದೆ, ಓ ಕ್ಯೂ ಅಂತ ಹೇಳೋದು ಓ ಪಿಗಿಂತನೂ ದೊಡ್ಡದಲ್ವಾ? ಇಲ್ಲಿ ಬರ್ದಿಲ್ಲ ಓ ಪಿ ಮತ್ತು ಓ ಆರ್ ಈಕ್ವಲ್ ಅಂತ. ಆಗ ಪುನಃ ಅದನ್ನೇ ಬರ್ತೀನಿ, ಓ ಕ್ಯೂ ಅಂತ ಹೇಳೋದು ಆಗ ಯಾವುದಕ್ಕಿಂತ ದೊಡ್ಡದು? ಓ ಪಿಗಿಂತ, ಗ್ರೇಟರ್ ದೆನ್ ಓ ಪಿ. ಅರ್ಥ ಆಯ್ತಲ್ವಾ? ಆಗ ಏನಾಯಿತು? O P is the shortest distance ಅಂತ ನಿಮಗೆ ಗೊತ್ತಾಯಿತು. ಆಗ ನೀವೇನು ಬರಿತೀರಾ? O P perpendicular to X Y ಅಂತ ಬರಿತೀರಾ. ಅದು ಶಾರ್ಟೆಸ್ಟ್ ಡಿಸ್ಟೆನ್ಸ್ ಅಂತ. ಇಷ್ಟೇ ಇರೋದು ಮಕ್ಕಳೇ. ನೋಡಿ, ಸರಿಯಾಗಿ ನೋಡ್ಕೊಳ್ಳಿ. O P equal to O R ಬರಿತೀರಾ. O Q ಅಂತ ಹೇಳಿದ್ರೆ ಇದಂತ ಹೇಳಿದ್ರೆ ಈ ಲೈನು ದೊಡ್ಡ ಲೈನ್ ಅಂತ ಹೇಳಿದ್ರೆ ಇದು ಪ್ಲಸ್ ಇದು ಬರಿತೀರಾ. ಓಕೆನಾ? ಅದನ್ನು ಕನ್ನಡ ಮೀಡಿಯಮ್ ಅವರು ಕನ್ ಇದರಲ್ಲಿ ಬರ್ಕೊಳ್ಳಿ, ಹೀಗೆ ಬರ್ಕೊಳ್ಳಿ. ಓಕೆನಾ? ಇಂಗ್ಲೀಷ್ ಮೀಡಿಯಮ್ ಅವರು ಈ ರೀತಿ ಬರ್ಕೊಳ್ಳಿ. ಇಲ್ಲಿ ನೋಡಿ ಮಕ್ಕಳೇ, ಎಕ್ಸಸೈಸ್ ಹತ್ತು ಪಾಯಿಂಟ್ ಒಂದು. How many tangents can a circle have? ಎಷ್ಟು ಸ್ಪರ್ಶಕ ಇರ್ತದೆ? ಒಂದು ನಾ ನಾವು ಲೆಕ್ಕ ಮಾಡಿದ್ದೀವಿ, ಒಂದು ಸರ್ಕಲ್ ಅಂತ ಬಂದ ತಕ್ಷಣ ಎಷ್ಟು ಟ್ಯಾಂಜೆಂಟ್ ಬರ್ತದೆ? ಒಂದೇ, ಎಷ್ಟು ಬೇಕಾದರೂ ಬರ್ಬೋದು. How many tangents can a circle have? ಎಷ್ಟು ಬೇಕಾದರೂ ಇಲ್ಲೊಂದು ಟ್ಯಾಂಜೆಂಟ್ ಬಿಡಿಸ್ತೀರಾ, ಇಲ್ಲೊಂದು ಟ್ಯಾಂಜೆಂಟ್ ಬಿಡಿಸ್ತೀರಾ, ಇಲ್ಲೊಂದು ಟ್ಯಾ ಎಷ್ಟು ಬೇಕಾದರೂ ಬರಿಬೋದು. ಅರ್ಥ ಆಯ್ತಲ್ವಾ? Tangent you can draw many, ಅನೇಕ. ನೆಕ್ಸ್ಟ್ ಪ್ರಶ್ನೆ ಕೇಳಿದ್ದಾರೆ, fill in the blanks. A tangent to a circle, a tangent ಅಂತ ಕೊಟ್ಬಿಟ್ಟಿದ್ದಾರೆ. To a circle intersect it in dash point. ಒಂದು ಸರ್ಕಲ್ ಇದೆ, ಅದಕ್ಕೊಂದು ಟ್ಯಾಂಜೆಂಟನ್ನು ಎಳ್ದಿದ್ದೀರಾ, ಅದರ ಸ್ಪರ್ಶಕವನ್ನು ಎಷ್ಟು ಪಾಯಿಂಟಲ್ಲಿ ಕಟ್ ಮಾಡ್ತದೆ ಅದು? ಒಂದೇ ಒಂದು ಪಾಯಿಂಟ್. ಆಗ ನೀವೇನು ಬರೀತೀರಾ? ಒಂದು ಪಾಯಿಂಟ್. ಇದು ವೃತ್ತ, ವೃತ್ತಕ್ಕೆ ಸ್ಪರ್ಶಕ ಎಷ್ಟು ಪಾಯಿಂಟಲ್ಲಿ ಕಟ್ ಮಾಡ್ತದೆ? ಒಂದು ಪಾಯಿಂಟ್. ಮಕ್ಕಳೇ, ಪೇಜ್ ನಂಬರ್ ನಿಮ್ಮದು ಎಷ್ಟು ಎಷ್ಟು ಇದೆ? ಪೇಜ್ ನಂಬರ್ ತರ್ಟಿ ಸೆವೆನ್ ಇದೆ. ನೀವು ತರ್ಟಿ ಸೆವೆನನ್ನು ಓಪನ್ ಮಾಡಿ. ಅದರಲ್ಲಿ ನೋಡಿ, ಮೊದಲನೇದು ಎಷ್ಟು ಸ್ಪರ್ಶಕ ಬಿಡಿಸ್ಬೋದು ಅಂತೆ ನೋಡಿದ್ದೀರಾ. ಎಷ್ಟು ಬೇಕಾದರೂ ಇಲ್ಲಿ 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 ಎಲ್ಲ ಬರ್ತದೆ. ಸ್ಪರ್ಶಕ ಅಂತಂದರೆ ಒಂದು ಪಾಯಿಂಟಲ್ಲಿ
ಪಾಸಾಗಿ ಹೋಗುವಂಥದ್ದು. ಅರ್ಥ ಆಯ್ತಾ? ಇಲ್ಲಿ ಬೇಕಾದರೂ ಬಿಡಿಸ್ಬೋದು, ಎಷ್ಟು ಬೇಕಾದರೂ ಬಿಡಿಸ್ಬೋದು. ಹತ್ರ ಹತ್ರ ಬಿಡಿಸ್ತೀರಾ, ಇಲ್ಲೊಂದು ಸ್ಪರ್ಶಕ ತಗೊಳ್ಬೋದು ಅಲ್ವಾ? ಹಾಗೆ ಅನೇಕ ಸ್ಪರ್ಶಕವನ್ನು ಇನ್ ಮೆನಿ ಅಂತ ಬರ್ಕೊಳ್ಳಿ, ಅಥವಾ ಇನ್ಫೈನೈಟ್ ಅನಂತ ಸ್ಪರ್ಶಕ ಅಂತ ಬರ್ಕೊಳ್ಳಿ. Next question, fill in the blanks. ಮೊದಲನೇ ಪ್ರಶ್ನೆ ಓದ್ಕೊಳ್ಳಿ. ಈ ಸ್ಪರ್ಶಕ ಅಥವಾ ಟ್ಯಾಂಜೆಂಟ್ ಎಷ್ಟು ಪಾಯಿಂಟಲ್ಲಿ ಕಟ್ ಇದಾಗುತ್ತೆ? ಒಂದೇ ಒಂದು ಪಾಯಿಂಟಲ್ಲಿ. A line intersecting a circle, ಒಂದು ಲೈನ್ ಅಂತೆ ಈ ಸರ್ಕಲ್ನ ಇಂಟರ್ಸೆಕ್ಟ್ ಮಾಡ್ತಾ ಇದೆ ಅಂತೆ. ಆಗ ಮಾಡಿದ ತಕ್ಷಣ ನೀವು ಕಲ್ತಿದ್ದೀರಾ ಏನಂತ ಇದಕ್ಕೆ ಹೆಸರು ಹೇಳ್ತೀವಿ? ಸೀಕೆಂಟ್ ಅಥವಾ ಛೇದಕ ಅಂತ ಹೇಳ್ತೀವಿ. ಕನ್ನಡ ಮೀಡಿಯಂ ಅವರು ಛೇದಕ ಅಂತ ಬರ್ಕೊಳ್ಳಿ, ಇಂಗ್ಲೀಷ್ ಮೀಡಿಯಂ ಅವರು ಇದನ್ನು ಸೀಕೆಂಟ್ ಅಂತ ಬರ್ಕೊಳ್ಳಿ. ಓಕೆನಾ? A circle can have dash parallel tangents at the most. ಎಷ್ಟು ಪ್ಯಾರಲಲ್, ಒಂದು ಸರ್ಕಲ್ ಇದೆ, ಇದಕ್ಕೊಂದು ಟ್ಯಾಂಜೆಂಟ್ ಬರ್ತೀನಿ, ಇನ್ನೊಂದು ಪ್ಯಾರಲಲ್ ಲೈನಲ್ಲಿ ಎಳಿಬೋದು. ಎಷ್ಟು ಎಳಿಬೋದು ನಮಗೆ? ಎರಡೇ ಎಳಿಯೋಕ್ಕಾಗೋದು. ಅದು ಟ್ಯಾಂಜೆಂಟ್ ಆಗಿರಬೇಕು. ಅಂದರೆ ಟ್ಯಾಂಜೆಂಟ್ ಅಂತ ಹೇಳೋದು ಸರ್ಕಲನ್ನು ಒಂದೇ ಒಂದು ಪಾಯಿಂಟಲ್ಲಿ ಕಟ್ ಆಗೋದು ಅಲ್ವಾ? ಆಗ ಎಷ್ಟು ಸ ಎಳಿಬೋದು ನಮಗೆ ಒಂದು ಸರ್ಕಲಿಗೆ? ಛೇದಕವನ್ನು, ಛೇದಕ ಟ್ಯಾಂಜೆಂಟ್ ಅಂದರೆ ಸ್ಪರ್ಶಕವನ್ನು ಎಷ್ಟು ಎಳಿಬೋದು? ಬರೇ ಎರಡು ಎಳಿಯೋಕ್ಕಾಗೋದು ಮಕ್ಕಳೇ, ಅದಕ್ಕಿಂತ ಜಾಸ್ತಿ ಎಳಿಯೋಕ್ಕಾಗಲ್ಲ. ಓಕೆ, ಇದಕ್ಕೆ ಪ್ಯಾರಲಲ್ ಆಗಿರಬೇಕು, ಸಮಾನಾಂತರವಾಗಿರಬೇಕು ಅಂತ ಹೇಳಿದ್ರೆ ನಮಗೆ ಎಷ್ಟು ಎಳಿಬೋದು? ಎರಡು. The common point of tan common point of a tangent to a circle. Common point, ಈ ಸರ್ಕಲ್ ಇದೆ, ಕಾಮನ್ ಪಾಯಿಂಟ್ ಯಾವುದಕ್ಕೆ? ಈ ಟ್ಯಾಂಜೆಂಟಿಗೆ. ಓಕೆ, ಟ್ಯಾಂಜೆಂಟಿಗೆ ಎಲ್ಲಿಂದ? ಸರ್ಕಲಿಂದ, ಟು ಎ ಸರ್ಕಲ್ ಇಲ್ಲಿಂದ. ಇದಕ್ಕೇನಂತ ಹೇಳ್ತೀವಿ? ಇದಕ್ಕೆ ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಥವಾ ಸ್ಪರ್ಶ ಬಿಂದು ಅಂತ ಹೇಳ್ತೀವಿ. ಆಗ ನೀವು ಬರಿತೀರಾ ಇದನ್ನು, ಈಗ ಇಂಗ್ಲೀಷ್ ಮೀಡಿಯಮ್ ಅವರು ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಂತ ಬರಿತೀರಾ, ಇನ್ ಕನ್ನಡ ಮೀಡಿಯಮ್ ಅವರು ಸ್ಪರ್ಶ ಬಿಂದು ಅಂತ ಬರಿತೀರಾ. ಓಕೆನಾ? ಈಗ ಎಲ್ಲಿ ನೋಡ್ಕೊಳ್ಳಿ, ಬರ್ದಿದ್ದೀನಿ ಆನ್ಸರ್ನ. ಇಲ್ಲಿ ಮೆನಿ ಅಂತ, ಮೆನಿ ಅಥವಾ ಅನಂತ, ಇದು ಒಂದು ಎಕ್ಸ್ಪ್ಲೇನ್ ಆಗಿದೆ ನೋಡಿ, ಪಾಯಿಂಟ್ ಆಫ್ ಕಾಂಟ್ಯಾಕ್ಟ್ ಅಥವಾ ಸ್ಪರ್ಶ ಬಿಂದು. ನೆಕ್ಸ್ಟ್ ಪ್ರಶ್ನೆ ಮಕ್ಕಳೇ, that a tangent P Q at a point P of a circle. Tangent ಹೆಸರು ಕೊಟ್ಟಿದ್ದಾರೆ ಪಿ ಕ್ಯೂ ಅಂತ, ನಾನು ಬಿಡಿಸಿದ್ದೀನಿ ನೋಡಿ, ಟ್ಯಾಂಜೆಂಟ್ ಹೆಸರು P Q. Okay, at a point at a point P ಅಂತ, P to S of a circle ಅಂದರೆ ಸರ್ಕಲ್ ಹತ್ರ ಪಿ ಪಾಯಿಂಟ್ ಇದೆ. ಓಕೆ, ಆಫ್ ರೇಡಿಯಸ್ ಐದು ಸೆಂಟಿಮೀಟರ್. ಓಕೆ, ಐದು ಸೆಂಟಿಮೀಟರ್ ರೇಡಿಯಸ್ ಅನ್ನು ಬರ್ತೀನಿ. Meets a line through a centre, ಈ ಲೈನನ್ನು ಈ ಸರ್ಕಲಿಂದ ಇಲ್ಲಿ ಮೀಟ್ ಆಗ್ತಾ ಇದೆ at a point Q, so that O Q O Q ಎಷ್ಟಿದೆ ಅಂತೆ? O Q twelve centimetre. Find the length of P Q. ಇದು ಎಷ್ಟು ಅಂತ ಕೇಳಿದ್ದಾರೆ. ಇದನ್ನು ಕೊಟ್ಟಿದ್ದಾರೆ, ಇದನ್ನು ಕೊಟ್ಟಿದ್ದಾರೆ. ಓಕೆನಾ? ಈಗ ಪ್ರಶ್ನೆಯನ್ನು ಓದ್ಕೊಂಡು ಚಿತ್ರವನ್ನು ಬಿಡಿಸೋದು ಇಂಪಾರ್ಟೆಂಟ್ ಆಗುತ್ತೆ ಮಕ್ಕಳೇ. ಇದು ಹೇಳ್ತಿದ್ದೀವಿ ಏನು, ಒ ಪಿ ಎಷ್ಟು ಡಿಗ್ರಿ ಇದೆ ಅಂತ, ನೈಂಟಿ ಡಿಗ್ರಿ ಇದೆ ಅಂತ ಕರೆದಿವಿ. ಪರ್ಪೆಂಡಿಕ್ಯುಲರ್ ಲಂಬ ತೊಂಬತ್ತು ಡಿಗ್ರಿ. ತೊಂಬತ್ತು ಡಿಗ್ರಿ ಅಂತ ಹೇಳಿದ ತಕ್ಷಣ ನೀವು ಎಲ್ಲಿಗೆ ಹೋಗಬೇಕು? ನೀವು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಕಲ್ತಿರುವಂತಹ ಪೈಥಾಗೋರಸ್ನ ಪ್ರಮೇಯಕ್ಕೆ, ಪೈಥಾಗೋರಸ್ ಥಿಯರಮ್ಗೆ ಹೋಗಬೇಕು. ಇದಕ್ಕೆ ಆಪೋಸಿಟ್ ಆಗಿರೋದು ಯಾವುದು? ಇದು. ಇದನ್ನು ಏನಂತ ಹೇಳ್ತೀವಿ? ವಿಕರ್ಣ ಅಥವಾ ಹೈಪಾಟ್ನ್ಯೂಸ್ ಅಂತ ಹೇಳ್ತೀವಿ. ಸೊ ನಮಗೆ ಗೊತ್ತಿದೆ O Q square equal to O P square plus P Q square. So O P square plus P Q square.
ಓ ಕ್ಯೂ ಅಂದರೆ ಎಷ್ಟು? ಟ್ವೆಲ್ ಸ್ಕ್ವಯರ್, ಅದನ್ನು ಹಾಗೆ ಬರೀ ಟ್ವೆಲ್ ಸ್ಕ್ವಯರ್. ಓ ಪಿ ಅಂತ ಹೇಳಿದ್ರೆ ಕೊಟ್ಟಿದ್ದಾರೆ ಐದು ಸ್ಕ್ವಯರ್ ಪ್ಲಸ್ ಪಿ ಕ್ಯೂ ಸ್ಕ್ವಯರ್ನ ಫೈಂಡ್ ಔಟ್ ಮಾಡಬೇಕು. ಈಗ ಹನ್ನೆ ಟ್ವೆಲ್ ಸ್ಕ್ವಯರ್ ಅಂತ ಹೇಳಿದ್ರೆ ಟ್ವೆಲ್ ಇಂಟು ಟ್ವೆಲ್ ಮಾಡಿ ಮಕ್ಕಳೇ. ಟ್ವೆಲ್ ಟ್ವೆಲ್ಸ್ ಸ್ಕ್ವೇರ್ ನಂಬರ್ ಪರ್ಫೆಕ್ಟಾಗಿ ಕಲ್ತಿದ್ರೆ ನೀವು ಪಟ್ಟ ಹೇಳ್ತೀರಾ ಏನಂತ, ಒನ್ ಫಾರ್ಟಿ ಫೋರ್ ಅಂತ ಹೇಳ್ತೀರಾ. ಫೈವ್ ಸ್ಕ್ವಯರ್ ಅಂತ ಹೇಳಿದ್ರೆ ಟ್ವೆಂಟಿ ಫೈವ್ ಅಂತ ಹೇಳ್ತೀರಾ, ಪ್ಲಸ್ ಪಿ ಕ್ಯೂ ಸ್ಕ್ವಯರ್. ಅರ್ಥ ಆಯ್ತಲ್ಲ? ಈಗ ಒನ್ ಫಾರ್ಟಿ ಫೋರ್ ಇದನ್ನು ಏನು ಮಾಡಬೇಕಾಗುತ್ತೆ, ಈಕ್ವಲ್ಟಿಂದ ಪಕ್ಕ ಇರೋದ್ರಿಂದ ಈಚೆಗೆ ತರಬೇಕಾದ್ರೆ ಏನಾಗುತ್ತೆ, ಮೈನಸ್ ಇಪ್ಪತ್ತೈದು ಈಕ್ವಲ್ ಟು ಏನು, ಪಿ ಕ್ಯೂ ಸ್ಕ್ವಯರ್. ಮೈನಸ್ ಮಾಡಿ ಮಕ್ಕಳೇ, ನೂರ ನಲವತ್ನಾಲ್ಕರಿಂದ ಇಪ್ಪತ್ತೈದನ್ನು ಮೈನಸ್ ಮಾಡಿ. ಓಕೆ, ಪ್ಲಸ್ ಮಾಡಬೇಡಿ, ಮೈನಸ್ ಮಾಡಿ. ಈಗ ನಾಲ್ಕರಿಂದ ಐದನ್ನು ಕಳಿಯೋಕ್ಕಾಗಲ್ಲ, ಆಗ ಏನು ಮಾಡ್ತೀರಿ, ಇಲ್ಲಿ ಹದಿನಾಲ್ಕು, ಇಲ್ಲಿ ಎಷ್ಟಾಗುತ್ತೆ, ಮೂರಾಗುತ್ತೆ. ಆಗ ಫೋರ್ಟೀನಿಂದ ಫೈವ್ ಹೋದರೆ ಎಷ್ಟಾಯಿತು, ನೈನ್ ಆಯಿತು. ಇಲ್ಲಿ ತ್ರೀ ಇದೆ, ತ್ರೀಯಿಂದ ಟೂ ಹೋದರೆ ಎಷ್ಟಾಯಿತು, ಒನ್. ಆಗ ಆನ್ಸರ್ ಎಷ್ಟು ಬಂತು, hundred and nineteen. P Q square equal to hundred and nineteen. ಆಗ ಹೀಗೆ ಬರ್ಕೊಳ್ತೀನಿ, P Q square equal to hundred and nineteen, P Q equal to root one hundred and nineteen. Answer ಇದೆಯಲ್ವ ಅಲ್ಲಿ? ಆಗ ಇದನ್ನು ನೀವು one one hundred and nineteen centimetre ಅಂತ ಬರೀತೀರ. ಹೇಗೆ ಬಂದಿದ್ದು ಅಂತೇಳಿದ್ರೆ ಹೀಗೆ. ಒನ್ ವರ್ಡ್ ಆನ್ಸರೇ ಕೇಳಿದ್ರೆ ಆಪ್ಷನ್ಸ್ ಕೊಡಲ್ಲ, ಅಥವಾ ಒನ್ ವರ್ಡ್ ಆನ್ಸರ್ ಹೀಗೆ ಆಪ್ಷನ್ಸೇ ಮಲ್ಟಿಪಲ್ ಚಾಯ್ಸಲ್ಲೇ ಇಲ್ಲಿ ಕೊಟ್ಟಿದ್ದಾರೆ, ಮಲ್ಟಿಪಲ್ ಚಾಯ್ಸು ಕೊಟ್ಟರು ನೀವು ಇಷ್ಟು ಮಾಡ್ಲಿಕ್ಕೆ ಗೊತ್ತಿರಬೇಕು. ಅರ್ಥ? ಡ್ರಾ ಎ ಸರ್ಕಲ್, ಒಂದು ಸರ್ಕಲನ್ನು ಬಿಡಿಸ್ಬೇಕಂತೆ. Two line and two lines parallel to a given line. Given line ಇನ್ನೊಂದು ಲೈನಿಗೆ, ಒಂದು ಲೈನಿಗೆ ಎರಡು ಲೈನ್ ಪ್ಯಾರಲಲ್, ಪ್ಯಾರಲಲ್ ಅಂತ ಹೇಳಿದ್ರೆ ಸಮಾನಾಂತರವಾಗಿರ್ಬೇಕಂತ. ಸಚ್ that, ಅದಕ್ಕೆ ಕಂಡೀಷನ್ ಇದೆ. ಒನ್ is A tangent, ಒಂದು ಏನಾಗಿರಬೇಕು, ಸ್ಪರ್ಶಕ ಆಗಿರಬೇಕು. The another one is secant, other one is secant ಅಂದರೆ ಟ್ಯಾಂಜೆಂಟ್, ಸಾರಿ ಸೀಕೆಂಟ್ ಅಂತ ಹೇಳಿದ್ರೆ ಛೇದಕ. ಟ್ಯಾಂಜೆಂಟ್ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರಬೇಕು, ಸ್ಪರ್ಶಕ ಒಂದೇ ಒಂದು ಪಾಯಿಂಟಲ್ಲಿ ಮೀಟ್ ಆಗೋದು ಸರ್ಕಲನ್ನು. ಸೀಕೆಂಟ್ ಅಂತ ಹೇಳಿದ್ರೆ ಎರಡು ಪಾಯಿಂಟಲ್ಲಿ ಕಟ್ ಮಾಡ್ತದೆ. ಓಕೆ, ಪ್ರಶ್ನೆ ಕೊಟ್ಟಿರೋದು ಕೊಟ್ಟಿರುವ ರೇಖೆ. ಓಕೆ, ಇದೊಂದು ಗಿವನ್ ಲೈನ್, ಒಂದು ಸರ್ಕಲ್ ಇದೆ, ಒಂದು ಲೈನನ್ನು ಬಿಡಿಸಿದ್ದೀನಿ, ಗಿವನ್ ಲೈನ್. ಅದಕ್ಕೆ ಏನು ಮಾಡಬೇಕು, ಪ್ಯಾರ್ಲಲ್ ಆಗಿ, ಅದು ಕಂಡೀಷನ್ ಕೊಟ್ಟಿದ್ದಾರೆ, ಪ್ಯಾರ್ಲಲ್ ಅಂದರೆ ಸಮಾನಾಂತರವಾಗಿ ಒಂದು ಟ್ಯಾಂಜೆಂಟನ್ನು, ಸ್ಪರ್ಶಕವನ್ನು, ಇನ್ನೊಂದು ಸೀಕೆಂಟ್ ಛೇದಕವನ್ನು ಬರಿಬೇಕು. ಈಗ ನೋಡಿ, ಸೀಕೆಂಟ್ ಅಂತ ಹೇಳಿದ್ರೆ ಎರಡು ಪಾಯಿಂಟಲ್ಲಿ ಕಟ್ಟಾಗುತ್ತೆ. ಓಕೆ, ಈಗ ಇದು ಮತ್ತು ಇದು ಏನಾಗಿದೆ, ಪ್ಯಾರಲಲ್ ಆಗಿದೆ. ಅದೇ ಥರ ಒಂದು ಟ್ಯಾಂಜೆಂಟ್, ಟ್ಯಾಂಜೆಂಟ್ ಅಂತ ಹೇಳಿದ್ರೆ ಸ್ಪರ್ಶಕವನ್ನು ರಚಿಸಿ. ಓಕೆನಾ, ಇದಕ್ಕೆ ಹೆಸರು ಕೊಟ್ಕೊಳ್ಳಿ ಪಿ ಕ್ಯೂ ಆರ್ ಎಸ್. ಇದನ್ನು ಲೈನನ್ನು ಎ ಬಿ ಅಂತ ಬರೀರಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ಇದರಲ್ಲಿ ಒನ್ ವರ್ಡ್ ಆನ್ಸರ್ ಕೇಳುವಂಥ ಚಾನ್ಸ್ ಇದೆ. ಹಿಂಗೆ ಕೊಟ್ಬಿಟ್ಟು ಚಿತ್ರಗಳನ್ನ ಕೊಟ್ಬಿಟ್ಟು ಇದರಲ್ಲಿ ಯಾವುದು ಟ್ಯಾಂಜೆಂಟು, ಯಾವುದು ಸೀಕೆಂಟು, ಅಲ್ವಾ ಸ್ಪರ್ಶಕ ಯಾವುದು, ಛೇದಕ ಯಾವುದು ಅಂತ ಗೊತ್ತೆ. ಟೂ ಪಾಯಿಂಟಲ್ಲಿ ಕಟ್ಟಾಗಿದೆ ಅಂತ ಹೇಳಿದ ತಕ್ಷಣ ಅದು ಸೀಕೆಂಟ್, ಛೇದಕ. ಒಂದೇ ಒಂದು ಪಾಯಿಂಟ್ ಜಸ್ಟ್ ಟಚ್ ಆಗಿ ಅದು ಯಾವಾಗಲೂ ಸರ್ಕಲ್ ಇದರಲ್ಲಿ ಇರ್ತದೆ, ಏನು ಸರ್ಕಂಫರೆನ್ಸ್ ಈ ಇದರಲ್ಲಿ ಇರ್ತದೆ, ಈ ಥರ ಇದೆಯಲ್ವ ಇದರಲ್ಲಿ ಇರ್ತದೆ, ಅದು ಟ್ಯಾಂಜೆಂಟ್. ಓಕೆ, ಅದು ಒಂದೇ ಒಂದು ಪಾಯಿಂಟಲ್ಲಿ ಪಾಸಾಗಿ ಹೋಗ್ತದೆ. ಓಕೆನಾ?